ನಮ್ದಿದು, ಇದು ಅಪ್ಪಂದು ಟೀ. ಕೆಂಚಿ.
ಲೂನಾ.
ಕೆಂಚಿ ಅವಳು. ಹೋಟೆಲ್ಲು ಹೆಂಗಿತ್ತು?
ಹಿಂಗಿತ್ತು.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Kannadathi Anu. Welcome back to my channel. ಯಾರಾದರೂ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದು ಸಂಡೇ ವಿಡಿಯೋ. ನಾನು ಇವತ್ತು ಸಂಡೇ ಅಲ್ವಾ, ಹೋಟೆಲ್ಗೆ ಹೋಗಿ ತಿಂಡಿ ತಿನ್ಕೊಬರೋಣ, ಇಡ್ಲಿ ಮತ್ತು ಸಾಂಬಾರು ಅಂತ ಹೇಳಿದೆ. ನಾವು ರೆಗ್ಯುಲರ್ ಆಗಿ ನೈನ್ತ್ ಬ್ಲಾಕಲ್ಲಿ ಹೋಗ್ತೀವಿ ಶಾಂತಿ ಉಪಹಾರ್ಗೆ, ಅಲ್ಲಿ ಹೋಗೋಣ ಅಂದರೆ ನಮ್ಮ ಮನೆಯವರು ಇಲ್ಲಿ ಹೊಸ ಹೋಟೆಲ್ ಓಪನ್ ಆಗಿದೆ ಬಾ ಹೋಗಿ ಬರೋಣ ಅಂತೇಳಿ ಕರ್ಕೊಂಡು ಹೋದ್ರು.
ನಮ್ದಿದು, ಇದು ಅಪ್ಪಂದು ಟೀ.
ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ತಿನ್ನೋಕ್ಕಾಗಲಿಲ್ಲ. ಇದು ಒಂದು ಇವತ್ತು ಇಡ್ಲಿ ಸಾಂಬಾರ್ ಕತೆ ಆಗಿರುತ್ತೆ.
ಹ್ಞೂ ಹ್ಞೂ ಇದೆ.
ಯೂಶಲಿ ನಾನು ಹೋಟೆಲ್ಗೆ ಹೋದ್ರೆ ನನಗೆ ಇಡ್ಲಿ ಸಾಂಬಾರ್ ಮತ್ತು ವಡೆ ಸಾಂಬಾರ್ ಡಿಪ್ ತಗೋತೀನಿ.
ಆ
ಒಳ್ಳೆ ವಿಡಿಯೋ ಮಾಡ್ಬಿಟ್ಟು ಇವತ್ತು ಹಾಕೋಣ ಅನ್ಕೊಂಡಿದ್ದೆ.
ಅದೊಂದೇನೆ ಹೋಟೆಲಲ್ಲಿ ಊಟ ಅಂತ ತಿನ್ನೋದು. ಬಟ್ ತುಂಬ ದಿನ ಆದ್ಮೇಲೆ ತಿನ್ನಬೇಕು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದ್ರು, ಇಲ್ಲಿ ಕರ್ಕೊಂಡು ಹೋದ್ರು.
ಯಾರು ನಿಮ್ದ? ಏನು ವಿಡಿಯೋ?
ಇನ್ನು ಮತ್ತೆ ಇಡ್ಲಿ ವಡ ತಿನ್ನಬೇಕು ಅನ್ನೋ ಆಸೆನೇ ಹೊರ್ಟೋಯ್ತು.
ಯಾವ್ದಾರ ಒಂದು ವಿಡಿಯೋ ಮಾಡಿ ಒಳ್ಳೇದಾ
ಕಾಮಿಡಿದಾ?
ನನ್ನ ಮಗಳು ನಾನು ಇಡ್ಲಿ ವಡ ತಗೊಂಡಿದ್ದು ನೋಡಿ ನನಗೂ ಬೇಕು ಅಂತ ತಗೊಂಡ್ಲು.
ಕಾಮಿಡಿ ಮಾಡಿ ಹಾಕು, ಏನೋ ಒಂದು ಮಾಡಿ ಹಾಕೋಣ ಅನ್ಕೊಂಡಿದ್ದೆ.
ಹ್ಞೂ, ಹಾಕ್ರಿ ಇವತ್ತು, ಯಾರು ಬೇಡ ಅಂತಾರೆ.
ಅವಳೆಲ್ಲ ಕಿತ್ತು ಕಿತ್ತು ಅರ್ಧಂಬರ್ಧ ತಿಂದು ಹಂಗೆ ಬಿಟ್ಲು.
ನೀನು ಬರೋದೇ ಐಸ್ ಕ್ರೀಮ್ ತಿನ್ನೋಕ್ಕೆ ಅಲ್ವಾ? ಒಪ್ಪಿ ಬಂತು. ಅರೆ, ಉಡುಪಿ ಗ್ರ್ಯಾಂಡ್ ಹೋಟೆಲ್ಲು ಹೆಂಗಿತ್ತು?
ಹಿಂಗಿತ್ತು.
Udupi grand hotel tata bye bye, ಇನ್ನೊಂದ್ಸಲ ಎಂಟ್ರಿ ಇಲ್ಲ ಅಲ್ಲಿಗೆ ಮಾತ್ರ.
ಹಂಗೆ ಐಸ್ ಕ್ರೀಮ್ ಚೆನ್ನಾಗೈತೆ.
ಬೇಜಾರಾಯ್ತಾ? ಇವಳು ಬರೋದೇ ಐಸ್ ಕ್ರೀಮ್ ತಿನ್ನೋಕೆ, ಇವಳು ತಿಂಡಿ ತಿನ್ನಬೇಕು ಅಂತ ಬರಲ್ಲ ಎಲ್ಲರೂ ಹೊರಗಡೆ ಹೋದರೆ.
ಹ್ಮ್ ಹ್ಮ್
ಬನ್ನಿ ಬನ್ನಿ ಫ್ರೆಂಡ್ಸ್, ಉಡುಪಿ ಗ್ರ್ಯಾಂಡ್ ಹೋಟೆಲ್ ಚೆನ್ನಾಗಿದೆ.
ನೋಡಿ ನೋಡಿ,
ಅನು ಅವ್ರ ಗಂಡ ಇದ್ರಲ್ಲ, ಹಂಗೆ ಆಡೋದು.
ನಿಮ್ಮಪ್ಪ ಅಲ್ಲ, ನನ್ನ ಗಂಡ ಅಲ್ವಾ? ಹ್ಞೂ ನೋಡಿ, ಆ ಜುಟ್ಟು ಹಿಡಿದ್ಬಿಟ್ಟು ಹಂಗೆ ಕಟ್ ಮಾಡ್ಸಾಕ್ತೀನಿ. ಇದು ಕಟ್ ಮಾಡಿಸ್ಬಿಡ್ಲ ನಿಧಿ?
No, no, you cut your hair. Your hair is so long.
ನಂದ ಕಟ್ ಮಾಡ್ಸಾಕ್ತೀನಿ ಬಿಡು, ಬಾಯ್ ಕಟ್ ಮಾಡಿಸ್ತೀನಿ ನಂದು.
ನೀನು ಬಾಯ್ ಕಟ್ ಮಾಡಿಸ್ಬೇಡ, ನಂತರನೇ ಕಟ್ ಮಾಡಿಸು.
ಹ್ಞೂ, ನಾನು ಹಿಂಗೆ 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 ಅಲ್ಲ.
ಹೌದು, ನಿಂಗೆ ಈಚಿ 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 ಇದು ಯೂನಿ ಯೂನಿಕಾರ್ನ್ ಹೈ. ಇದು ಹೆಚಾಕ್ ಹೈ. ಇದು ಹ್ಯೂಮನ್ ಹಾಯ್. ಇದು ಲೂನಾ ಹಾಯ್.
ಕೆಂಚಿ
ಲೂನಾ ಲೂನಾ
ಕೆಂಚಿ ಅವಳು. ಹಾಯ್ ಕೆಂಚಿ.
ಲೂನಾ ಲೂನಾದು.
ಕೆಂ ಕೆಂಚಿ ನೋಡಿ ಹೆಂಗಿದ್ದಾಳೆ.
ಹಾ, ನಾನು ಕೆಚ್ಚಿನ ತೋರಿಸಲ್ಲ ಅದ್ಯಾ
ಇವಳು ಪಿಂಕಿ, ಇವಳು ಪಿಂಕಿ ಇವಳು.
ಇಲ್ಲ.
ತಡಿ ಕೊಡಿಲಿ, ನಾನು ಹೇಳ್ತೀನಿ ನಂಗೆ ಗೊತ್ತಿರೋ ಹೆಸರು. ಇದು ಹಳ್ಳಿ ಕುಂಚ, ಇದು ಹಳ್ಳಿ ಕುಂಚ. ಇವಳು ಇದ್ದಾಳಲ್ಲ ಇವಳು, ಇವಳು ಎಲ್ಲ ಇವಳು
ತಿಮ್ಮಿ ತಿಮ್ಮಕ್ಕ
ಇವಳು ಕೆಂಚಿ ಅಲ್ಲ ಕೆಂಚಿ, ಇವಳು ಪಿಂಕಿ ಪಿಂಚಿ, ಇವಳು
ಯೂನಿ ಅವಳು ಯೂನಿ ಮೂನಿ
ಇವನಿ ಗುನ್ನಿ.
ಯಾರು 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 ಕೊಳ್ಳು?
ಅವಳು ಕೆಂಚಿ ಅಂತ ಹೇಳ್ತಾ ಇದ್ದೀನಿ. ಕೆಂಚಿ ಅಲ್ಲಿ ಎಂತಾದ್ರು ಲೂನಾ ಅಂತೆ.
ಇನ್ನು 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 ಇಲ್ಲ.
ಫೈಟರ್ ಎದ್ದಾಳ್ತಾವಳೆ. ಓ ಬಿದೋದ್ರು. ತಟ್ಟೆ ಇಡ್ಲಿ ಯಾಕೋ ವರ್ಕ್ ಆಯ್ತಾ ಇಲ್ಲ.
ಉಡುಪಿ ಗ್ರ್ಯಾಂಡ್ ಹೋಟೆಲ್. ಅಯ್ಯೋ ಇಲ್ಲ, ನೋಡಿ ನೋಡಿ ಫ್ರೆಂಡ್ಸ್, ಡಾಂಕಿ ತರ ಕಾಲು ಎತ್ತಿ ಹೊಡಿತಾ ಇದೆ ಇದು. ನೋಡಿ ನೋಡಿ ಫ್ರೆಂಡ್ಸ್, ಡಾಂಕಿ ತರ ಕಾಲು ಎತ್ತಿ ಹೊಡಿತಾ ಇದೆ ಇದು ನಮ್ಮನೆ ಎಮ್ಮೆ ತರ.
ಎದ್ದು ಅದೇ ಬೀಳೋದು.
Mother, if you do like that, I hate you and I'll slap you on the face, okay? If you don't give me the money, then I will never believe you again. I want the money to buy that noodles. Give me fast, fastly, or else you will get this punch. If you do like that, uh, I will get
brush ಮಾಡಿಲ್ಲ ಅವಳು.
What?
ಕೈ ತೊಳ್ದಿಲ್ಲ ವಾಸನೆ. ಯವ್ವ ಗುಬ್ಬು. ಅಯ್ಯೋ ಬೇಬಿ ತೆಗೆ. ಗುಬ್ಬು ತಾಯಿ ಕೈ ತೆಗೆ ತೆಗೆ, ಎಲ್ಲೆಲ್ಲಿ ಕೆರ್ಕೊಂಡಿರ್ತೀಯ.
Hey.
ನೋಡಿ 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 ಹೆಂಗ್ ಮಾಡ್ತಾಳೆ. ವಾಸನೆ ನೋಡಿ ತೊಗೊಳ್ಳಿ.
ದುಡ್ಡು ಕೊಡು ಈಗ.
ದುಡ್ಡು ಇಲ್ಲ ಅಂತದಿಲ್ಲ, ಹೋಗು.
ಆ?
ಕೊಡ್ತಾ ಇದ್ದೀನಿ, ನಿಂಗೆಲ್ಲ ಮಾಡಿದೆ ನಾನು ನಿನಗೆ ಕೊಡ್ಲಿ, ಹೋಗೆ. ಹ್ಞೂ
ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗಳ ಜೊತೆನೇ ಆಟ ಆಡ್ಕೊಂಡು ಇವತ್ತು ಹೋಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ.
ಇನ್ನೊಂದ್ಸಲ.
ಅವಳು ಯಾವಾಗೂ ನಮ್ಮ ಜೊತೆ ಜಾಸ್ತಿ ಟೈಮೇ ಸ್ಪೆಂಡ್ ಮಾಡಲ್ಲ ನೀವು ಅಂತ ಅನ್ನೋಳು. ಸೊ ಹಾಗಾಗಿ ಇವತ್ತಿನ ದಿನ ಇದೇ ಥರ ಮುಗೀತು.
ಏಯ್, ಕಣ್ಬಿಟ್ಟಿದ್ಯಾ
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಸುಬ್ಬಿ? ಕಣ್ಬಿಟ್ಟಿದ್ಯಾ? ಹಾಂ, ಇನ್ನೊಂದ್ಸಲ ಮಾಡು.
ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. Thank you for watching. ಧನ್ಯವಾದ.
ಇರು.
ಕಣ್ಬಿಡ್ಬಾರ್ದು. ಬುಟ್ಟೆ ಬುಟ್ಟೆ. ಸರಿ ಸರಿ.